ಇವತ್ತು ನಾನು ballari ಜಿಲ್ಲೆಯ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ಈ ಗ್ಯಾರಂಟಿಗಳಿಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳೊಡನೆ ಚರ್ಚೆಯನ್ನು ಮಾಡ್ದೋ. ಅದೇ ರೀತಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ 5 ಗ್ಯಾರಂಟಿಯ ಫಲಾನುಭವಿಗಳೊಡನೆ ಕೂಡ ನಾವು ಸಂಭಾಷಣೆಯನ್ನು ಮಾಡಿದೆವು. ಪ್ರಪ್ರಥಮವಾಗಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇದು ನನ್ನ ಪ್ರಥಮ ಅಫಿಷಿಯಲ್ ವಿಸಿಟ್, ರಿವ್ಯೂ ಮೀಟಿಂಗ್ ಜಿಲ್ಲಾ ಮಟ್ಟದಲ್ಲಿ. ballari ಪ್ರಥಮ ಜಿಲ್ಲೆಗೆ ಬಂದಿದ್ದೀನಿ. ನನಗೆ I must say I very happy with the progress of implementation of guarantees in Ballari. ಇದರ ಕ್ರೆಡಿಟನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ನಮ್ಮ CEO, ಜಿಲ್ಲಾಧಿಕಾರಿ ಮತ್ತು ಇಲ್ಲಿ ಎಲ್ಲ ಅಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಶೇ 95ರಷ್ಟು 5 ಗ್ಯಾರಂಟಿಗಳು ಈ ಜಿಲ್ಲೆಯಲ್ಲಿ ಇಂಪ್ಲಿಮೆಂಟೇಷನ್ ಅನುಷ್ಠಾನಗೊಂಡಿದೆ. This is very good news. ಇದರ ಅರ್ಥ ನಮ್ಮ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು DK ಸಾಹೇಬ್ರವರ ನೇತೃತ್ವದಲ್ಲಿ ನೀಡಿರ್ತಕ್ಕಂತಹ ಈ ಪ್ರಮುಖ 5 ಗ್ಯಾರಂಟಿಗಳು ballari ಜಿಲ್ಲೆಯಲ್ಲಿ ಸಮರ್ಪಕವಾಗಿ, ಪ್ರಾಮಾಣಿಕವಾಗಿ ಅನುಷ್ಠಾನವಾಗಿದೆ. ಇದರಲ್ಲಿ ಗೃಹಲಕ್ಷ್ಮಿ, ನೀವು ಗೃಹಲಕ್ಷ್ಮಿಯನ್ನು ತಗೊಂಡ್ರೆ ballari ಜಿಲ್ಲೆಯಲ್ಲಿ 30 ಲಕ್ಷದಷ್ಟು ಫಲಾನುಭವಿಗಳಿದ್ದಾರೆ. 601 ಕೋಟಿ ಇದರಲ್ಲಿ ವೆಚ್ಚವಾಗಿದೆ. ಅದೇ ರೀತಿ ಗೃಹಜ್ಯೋತಿ 2,60,000 ಫಲಾನುಭವಿಗಳಿದ್ದಾರೆ. 1 ಕೋಟಿ 20 ಸಾವಿರ ವೆಚ್ಚವಾಗಿದೆ. ಅನ್ನಭಾಗ್ಯ 31,18,000 ಫಲಾನುಭವಿಗಳಿದ್ದಾರೆ. ಇದರಲ್ಲಿ 175 ಕೋಟಿ ವೆಚ್ಚವಾಗಿದೆ. ಶಕ್ತಿ ಯೋಜನೆಯಲ್ಲಿ 2,94,000 ಫಲಾನುಭವಿಗಳು ಬಳಸ್ಕೊಂಡಿದ್ದಾರೆ. 110 ಕೋಟಿ ವೆಚ್ಚವಾಗಿದೆ. ಅದೇ ರೀತಿ ಯುವ ನಿಧಿಯಲ್ಲಿ 5863 ಫಲಾನುಭವಿಗಳು ಇದ್ದಾರೆ. 1 ಕೋಟಿ 76 ಸಾವಿರ, 76 ಲಕ್ಷ ಇದರಲ್ಲಿ ವೆಚ್ಚವಾಗಿದೆ. ಇದು ಓವರಾಲ್ ನಾವು ನೋಡಬೇಕಾದ್ರೆ 95 to 96% implementation, ಅನುಷ್ಠಾನ ಈ ನಮ್ಮ ಕಾರ್ಯಕ್ರಮಗಳಾಗಿದೆ. ಅದೇ ರೀತಿ ನಾನು ಫಲಾನುಭವಿಗಳೊಡನೆ ಸಂಭಾಷಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಎಲ್ಲ ಗ್ಯಾರಂಟಿಗಳಿಗೆ ಸೇರಿದಂಥ ವಿವಿಧ ಫಲಾನುಭವಿಗಳೊಟ್ಟಿಗೆ ನಾನು ಮಾತನಾಡಿಸ್ಬೇಕಾದ್ರೆ ಅವರ ಇದರಿಂದ ಯಾವ ರೀತಿ ಅವರಿಗೆ ಅನುಕೂಲ ಆಗ್ತಾ ಇದೆ, ಇದು ಭಾಳ ಸಂತೋಷವಾಯಿತು. ನಾನು ಒಂದು ಹೆಣ್ಣು ಮಗು ಬಿ.ಎಡನ್ನು ಈಗ ತಾನೇ ಮುಗಿಸಿ she wants to go for UPSC ಎಕ್ಸಾಮನ್ನು ಏನೇನೋ ಬರಿಬೇಕು ಅಂತ ಅವರು ಏನೋ ತಯಾರಿ ಮಾಡ್ತಿದ್ದಾರೆ. ಅದಕ್ಕೆ ನನಗೆ ಪುಸ್ತಕಗಳನ್ನ ಪಡ್ಕೊಳ್ಳೋಕ್ಕೆ ನನಗೆ ಅದರಿಂದ ಅನುಕೂಲ ಆಯಿತು ಅಂತ ಹೇಳಿದ್ರು. ಇನ್ನು MBA ಮಾಡಿದಂಥ ವಿದ್ಯಾರ್ಥಿ ಕೂಡ ನಾನು UPSC coaching ತೊಗೊಳ್ತಾ ಇದ್ದೀನಿ, ಅದಕ್ಕೆ ಹಾಸ್ಟೆಲಲ್ಲಿ ಹಾಸ್ಟೆಲ್ ಫೀಸ್ ಕಟ್ಟಕ್ಕೆ ನನಗೆ ಅನುಕೂಲ ಆಯಿತು ಅಂತ ಹೇಳಿದ್ರು. ಇನ್ನು ಗೃಹ ಜ್ಯೋತಿ ಮತ್ತು ಗೃಹಲಕ್ಷ್ಮಿಯಲ್ಲಿ ಯಾರು ಫಲಾನುಭವಿಗಳು ಈ ಅವಕಾಶವನ್ನು ಬಳಸ್ಕೊಂಡಿದ್ದಾರೆ, ಅವರು ಕೂಡ ಅವರ ಕುಟುಂಬ ನಡೆಸೋಕ್ಕೆ ಇದರಿಂದ ನಮಗೆ ಅನುಕೂಲ ಆಗ್ತಾ ಇದೆ. ಒಂದು ಹೆಣ್ಣು ಮಗು ಅವರ ತಂದೆಯ ಆರೋಗ್ಯಕ್ಕೆ ಪ್ರತಿ ತಿಂಗಳು 3,000 ರೂಪಾಯಿ ಔಷಧಿಗೆ ಅವಶ್ಯಕತೆ ಇರ್ತಿತ್ತು. ಈ ಒಂದು ಯೋಜನೆಯಿಂದ 2,000 ರೂಪಾಯಿ ನಮಗೆ ಸಿಗ್ತಾ ಇದೆ. 2,000 ರೂಪಾಯಿ ಭಾರ ನಮಗೆ ಕಮ್ಮಿ ಆಯಿತು. ಇದು ನಿಜವಾಗಿ ನೋಡಬೇಕಾದ್ರೆ ಇಂತಹ ಒಂದು ಅತಿ ದೊಡ್ಡ ಸಾಮಾಜಿಕ ಕಾರ್ಯಕ್ರಮ ಯೋಜನೆಗಳು ಭಾರತದಲ್ಲಿ ಯಾವುದೇ ರಾಜ್ಯಗಳಲ್ಲಿ ಇಲ್ಲ. ಕರ್ನಾಟಕ ರಾಜ್ಯ ಇಡೀ ಭಾರತದಲ್ಲಿ ಪ್ರಥಮ ರಾಜ್ಯ. ಈ ರೀತಿಯ ಸಾಮಾಜಿಕ ಚಿಂತನೆಗಳನ್ನು ಇಟ್ಕೊಂಡು ಬಡವರಿಗೆ ಅನುಕೂಲವಾಗ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಜ್ಯ ಸರ್ಕಾರ ನೀಡಿದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ನೇತೃತ್ವದಲ್ಲಿ.